ಅನ್ಕೊಂಡು ಸುಮಾರು ಜಾಗಗಳು ತೋರಿಸಿದ್ದೀನಿ ಸುಮಾರು. ಅಯ್ಯೋ, ಇವತ್ತಂತೂ ಸುಮ್ಮನೆ ಮೋಟೋ ವ್ಲಾಗಿಂಗ್ ಮಾಡೋಣ ಅಂದ್ಕೊಂಡು ಒಂದು ಐಡಿಯಾ ಬಂದಿದೆ. ನೋಡ್ಬೇಕು, ಕೆಲಸ ಇಲ್ಲದೆ ಹೋದಾಗ ಟೂ ವೀಲರ್ ಎತ್ಕೊಂಡು ಹೊಂಟ. ನೋಡಿ, ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು. ಒಳ್ಳೊಳ್ಳೆ ಜಾಗಗಳು ತೋರಿಸಿದ್ದೀನಿ. ಹಾಯ್, ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ಸುಮಾರು ದಿವಸದಿಂದ ಸಿಕ್ಕಿಲ್ಲ ನಿಮಗೆ, ಸ್ವಲ್ಪ ಬ್ಯುಸಿ ಇದ್ದೆ, ಯಾವುದೂ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇಲ್ಲೇ ಬಾಡಿಗೆ ಎಲ್ಲ ಮುಗಿಸ್ಕೊಂಡು ಬಂದೆ. ಈಗ ವಾಚ್ ಬೇರೆ ಹಾಕೊಂಡಿಲ್ಲ, ವಾಚ್ ಎಲ್ಲ ಹೋಯ್ತು. ಟೈಮ್ ಬಂದು 1 ಗಂಟೆ. ಅಲ್ಲೊಂದು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೆ. ನಮ್ಮಣ್ಣ ಎಲ್ಲ ಹೋಗಿದ್ರು, ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಕರ್ಕೊಬರಕ್ಕಲ್ಲ, ಸುಮ್ಮನೆ ಹಂಗೆ ಸುತ್ತಾಡ್ಕೊಂಬರೋಣ ಅಂತ. ನಮ್ಮ ಗಜನ ಇಲ್ಲೇ ಸೈಡ್ಗೆ ಹಾಕಿ, ನಮ್ಮ ಗಜನ ಹಳೆ ಜಾಗ ಇದು. ಫಸ್ಟ್ ಆ ಫುಟ್ಪಾತ್ ಇರಲಿಲ್ಲ, ಇವಾಗ ಫುಟ್ಪಾತ್ ಮಾಡಿದ್ದಾರೆ. ಫುಲ್ ಇದೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇದೆಲ್ಲ ಪಾರ್ಕ್ ಥರ ಏನೋ ಮಾಡ್ತಾರಂತೆ. ಸೆಂಟ್ರಲ್ಲಿ ಕೊಚ್ಚೆ ನೀರು ಹೋಗೋದು, ಆ ಕಡೆ ಈ ಕಡೆ ಪಾರ್ಕು. ಮಾಡಕ್ಕೆ ಕೆಲ್ಸ ಇಲ್ಲ. ಸುಮಾರು ಒಂದು 4, 4.5, 5 ವರ್ಷದಿಂದ ಮಾಡ್ತಿರೋದು ಇದು. ಮಳೆ ಬಂದಾಗೆಲ್ಲ ತುಂಬಿ ಹರಿಯುತ್ತಪ್ಪ, ಸುಮ್ಮನೆ ಮಾಡ್ತಾ ಇದ್ದಾರೆ. ಇಲ್ಲೇ ನಮ್ಮ ಅಮ್ಮರ ಮನೆ ಹತ್ರ ಇದ್ದೆ. ಇಲ್ಲಿಂದ ಹನುಮಂತ ನಗರ ಹೋಗ್ಬೇಕು. ರ್ಯಾಪಿಡೋ ಬುಕ್ ಮಾಡಿದ್ದೀನಿ, ಬರ್ತಾ ಇದೆ ಗಾಡಿ. ಇನ್ನೊಂದು 5-10 ನಿಮಿಷ ಬಂದಮೇಲೆ ಹೋಗಿ ನಿಮ್ಗೆ ಹೇಳಿದ್ನಲ್ಲ ನಂದು ಇನ್ನೊಂದು gaja ಇದೆ ಅಂತ, ಇವತ್ತು ತೋರಿಸ್ತೀನಿ ನೋಡಿ. ಹೊರಟೆ, ಗಾಡಿ ಬಂದಿದೆ, ಕೆಳಗಡೆ ಇದ್ದಾರೆ. ನಮ್ಮ gaja ನೋಡ್ರಿ, ಪಳ ಹೊಳಿತಾನೆ. ಏನೋ ಟಾರ್ಪಲ್ ಒಂದು ಚೇಂಜ್ ಮಾಡಿಸ್ಬಿಟ್ರೆ ಸೂಪರ್ ಶಿಷ್ಯ. ಗಾಡಿ ಬಂತು, ಬನ್ನಿ ಹೋಗ್ತಾ ಹೋಗ್ತಾ ಸಿಗ್ತೀನಿ. ಫೈನಲಿ ಬಂದೆ ಮನೆ ಹತ್ರ. ಮನೆ ಇನ್ನೊಂಚೂರು ಮುಂದೆ, ಆ ಮುಂದೆನೇ ಅದು ಲೊಕೇಶನ್ ಸರಿಯಾಗಿ ಹಾಕಿಲ್ಲ ನಾನು, ಅಲ್ಲೇ ಬಿಟ್ಟು ಹೋದ್ರು. ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ gaja ನೋಡ್ಬೇಕು, ಯಾವ ಗಲೀಜ ಎಷ್ಟು ಗಲೀಜಾಗಿದೆನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಗಲೀಜಾಗಿದೆ, ತೊಳಸ್ಕೊಂಡು ಹೋಗ್ಬೇಕು. ತೆಗ್ದಿಲ್ಲ ಎಲ್ಲಿ, 10 ದಿವಸ ಆಯ್ತು ನಾನು. 10, ಅಯ್ಯೋ ಫೋನ್ ಬೇರೆ ಮಾಡ್ಬೇಕು, ಹಂಗೆ ಮಾತಾಡಿದ್ರೆ ಆಗತ್ತಪ್ಪ. ಏನೋ ಏನೋ 10-11 ದಿವಸ ಆಯ್ತು ನಾನು ಮನೆಗೆ ಬಂದು, ಇಲ್ಲಿಗೆ ಬಂದು. ಅಲ್ಲಿ ನಮ್ಮ ಅಮ್ಮರ ಮನೇಲೇ ಇದ್ನಲ್ಲ, ತೆಗ್ದಿಲ್ಲ. ಬನ್ನಿ ತೋರಿಸ್ತೀನಿ. ಇನ್ನೇನು ಬಂದೆ. ನಮ್ಮ gaja ಬಾ ಬಾ ಬಾ, ಗಲೀಜಾಗಿದೆ. ಇದೆ ನೋಡ್ರಿ, ನಾನು ಇಷ್ಟಪಟ್ಟು ಕಷ್ಟಪಟ್ಟು ತಗೊಂಡಿರೋ ಗಾಡಿ. ಸುಮಾರು ದಿನ ಆಯಿತು, ಆದರೆ ಒಂದೇ ಶೆಲ್ಫ್ಗೆ ಸ್ಟಾರ್ಟ್ ಆಯಿತು. ಕಿಕ್ಕರ್ ಇಲ್ಲ ಇದಕ್ಕೆ.
ಕಿಕ್ಕರ್ ಇಲ್ಲ, ಶೆಲ್ಫ್ ಸ್ಟಾರ್ಟ್ ಇದು. ಒಂದೇ ಶೆಲ್ಫ್ ನೋಡಪ್ಪ, 10 ದಿವಸ ಆಗಿತ್ತು ಗಾಡಿ ನಿಲ್ಲಿಸಿ. ಸ್ನಾನ ಮಾಡ್ತಾ ಇದ್ದಾನೆ gaja.
ಗಜನ್ನ ಸ್ನಾನ ಮಾಡಿಸ್ಕೊಂಡು ಬಂದೆ, ಬಂದು ನಿಂತಿದ್ದೆ ಇಲ್ಲಿ. ನಾನು ಯಾವುದೋ ಟ್ರೈನು ಬರ್ತದೆ, ಮಾಮೂಲಿ ಟ್ರೈನ್ಗಳು ಬರ್ತಾವಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ನಿಂತ್ಕೊಂಡಿದ್ದೆ. ನೋಡಿದ್ರು ಬುಲೆಟ್ ಟ್ರೈನು. ನಾನು ಯಾವತ್ತೂ ನೋಡಿರಲಿಲ್ಲ ಬುಲೆಟ್ ಟ್ರೈನು, ಇವತ್ತೇ ಫಸ್ಟ್ ನೋಡ್ತಾ ಇರೋದು. ನನಗೂ ತುಂಬ ಖುಷಿ ಆಯಿತು. ಅದು ವೀಡಿಯೋಲಿ ಇದು ಮಾಡಿ ಸಿಕ್ತಲ್ಲ, ಅದು ಇನ್ನೂ ಖುಷಿ ಆಗೋಯ್ತು. ಏನು ಫಾಸ್ಟಾಗಿ ಹೋಗ್ತಿದೆ ಅಂದರೆ, ಹಿಂಗೆ ಬಂದು ಹಿಂಗೆ ಏನೋ ಒಂದು 30 ಬೋಗಿ ಇತ್ತಪ್ಪ, ಹಿಂಗೆ ಬಂದು ಹಿಂಗೆ ಸರ್ರಂತ ಹೋಗ್ಬಿಡ್ತು.
ನೋಡಿ ಹಿಂಗೆ ಬರ್ತಾ ಇದ್ದೆ, ಬರ್ತಾ ಬರ್ತಾ ಈ ಮನೆ ಎಲ್ಲ ನೋಡಿದ್ದೀರೇನೋ. ಇದೇ ಇಷ್ಟು ದಿನ ಬಿಗ್ ಬಾಸ್ ನಡೀತಿದ್ದಂಥ ಮನೆ ಇದು. ನಡಿಬೇಕಾದ್ರೆ ಸುಮಾರು ಸಲ ಬರಬೇಕು ಅಂದ್ಕೊಂಡಿದ್ದೆ, ಇಲ್ಲಿ ಬರೋಕ್ಕಾಗಿರಲಿಲ್ಲ. ಇವತ್ತು ಹಂಗೆ ಹೋಗ್ತಿದ್ನಲ್ಲ, ಇನ್ನೇನು ಅಲ್ಲಿಂದ ಒಂದು 2 ಕಿಲೋಮೀಟ್ರು ಸುಮ್ಮನೆ ಹಿಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲ ಖಾಲಿ ಬಿದ್ದೈತೇನಪ್ಪ. ಇದೇ ಬಿಗ್ ಬಾಸ್ ಮನೆ. ಇದು ಎಲ್ಲಿ ಬರುತ್ತೆ ಗೊತ್ತಾ? ಇದು ದೊಡ್ಡಾಲ್ಮರ ಹೋಗ್ಬೇಕಾದ್ರೆ ಮುಕ್ತಿನಗರ್ ಟೆಂಪಲ್ಲು ಆರ್ಚ್ ಸಿಗುತ್ತಲ್ಲ ರೈಟ್ ಸೈಡ್ಗೆ, ರೈಟ್ ತಗೊಂಡು ಅಲ್ಲಿಂದ ಒಂದು 3 ಕಿಲೋಮೀಟ್ರ್ ಬಂದರೆ ಅಲ್ಲೇ ಇರೋದು ಇದು. ಬನ್ನಿ ಹೋಗ್ತಾ ಹೋಗ್ತಾ ಸಿಗ್ತೀನಿ. ದೊಡ್ಡ ಮರ, ದೊಡ್ಡ ಆಲದ ಮರ. ಹಿಂಗೆ ಹೋಗ್ಬೇಕು ಮಾಗಡಿ ರೋಡ್ಗೆ ನಾನು ಹೋಗೋದು. ಯಾರೂ ಇಲ್ಲ ಜೊತೆಗೆ, ಒಬ್ಬನೇ ಸಿಂಗಲ್ ಹೋಗ್ತಾ ಇದ್ದೀನಿ. ನಾ ಸ್ಟ್ಯಾಂಡ್ ಆದರೂ ಫಿಕ್ಸ್ ಮಾಡ್ಕೋಬೇಕಿತ್ತು, ಪದೇ ಪದೇ ಕೈಲಿ ಇಟ್ಕೊಂಡು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅದಕ್ಕೆ ಜಾಸ್ತಿ ಪ್ಲೇಸು ತೋರ್ಸೋಕ್ಕಾಗ್ತಾ ಇಲ್ಲ. ಯಾವ್ದ್ಯಾವ್ದು ಜಾಗ ಮೈಂಡ್ ಬರುತ್ತೋ ಆ ಜಾಗ ಮಾತ್ರ ತೋರಿಸ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇಲ್ಲಿಂದ ದೊಡ್ಡಾಲ್ಮರದಿಂದ ಹಿಂಗೆ ಈ ಮಾಗಡಿ ರೋಡ್ ಇದೆಯಲ್ಲ, ಮಾಗಡಿ ಹೋಗಿ ಹೋಗ್ಬೇಕು ನಾನು. ಈ ಮಿಂಚಿನ ಮೇಲೆ ಡ್ಯಾಮ್ ಹತ್ರ ಹತ್ತತ್ರ, ಮಿಂಚಿನ ಮೇಲೆ ಡ್ಯಾಮ್ ಹತ್ತತ್ರನೇ.
ನೋಡಿ, ತಿಪ್ಪಗೊಂಡಳ್ಳಿ ಡ್ಯಾಮು ಇದು ಮಾಗಡಿ ಮೈನ್ ರೋಡಲ್ಲಿದೆ. ಮಾಗಡಿ ಒಂದು ಬೆಟ್ಟ ಬರುತ್ತೆ, ಬೆಟ್ಟ ಇಳಿತಿದ್ದಂಗೆನೆ ರೈಟ್ ಸೈಡೆಲ್ಲ ಕಾಣುತ್ತೆ. ತುಂಬ ಚೆನ್ನಾಗಿದೆ. ನಾ ಇಲ್ಲಿ ಈ ಕಡೆ ಎಲ್ಲ ಹೋಗ್ತಿರೋದು, ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ. ಸುಮ್ಮನೆ ಹಂಗೆ ನಿಲ್ಲಿಸ್ಬಿಟ್ಟು ಒಂದು ವಿಡಿಯೋ ಮಾಡ್ಕೋಣ ಅಂತ. ಇಲ್ಲಿಂದ ರೋಡ್ ಇದೆ, ಆ ಕಡೆ ಒಂದು ಗೇಟ್ ಇತ್ತು, ಆ ಕಡೆ ಓಪನ್ ಇಲ್ಲ, ಬಿಡ್ತಾ ಇಲ್ಲ ಅಲ್ಲಿ. ಈ ಕಡೆಯಿಂದ ಒಂದು ತೋರಿಸಿದ್ರು. ನೀರೇನು ಅಷ್ಟೊಂದು ಇಲ್ಲ ಅನ್ಸುತ್ತಪ್ಪ, ಕಮ್ಮಿ ಆಗಿರ್ಬೇಕು ಎಲ್ಲ ಕಡೆ. ಇವಾಗ ಸಮ್ಮರ್ ಅಲ್ವಾ, ಸಮ್ಮರೆಲ್ಲ ನೀರು ಕಮ್ಮಿ ಆಗ್ಬಿಟ್ಟಿದೆ. ಇನ್ನು ನಮ್ಮ ಗಜನ್ನ ಇಲ್ಲೇ ಸೈಡಿಗೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಕಾಣ್ತಾನ gaja, ತೊಳಸ್ಕೊಂಡ್ ಬಂದಿಲ್ವಾ?
ತುಂಬ ಬಾಯಾರಿಕೆ ಆಗ್ತಾಯಿತ್ತು, ಜ್ಯೂಸ್ ತಗೊಳ್ಳೋಣ ಅಂತ ನಿಲ್ಲಿಸ್ದೆ. ನಿಲ್ಲಿಸಿ ಇದು ಯಾವುದೋ ಸರ್ಕಲ್ ಇದು, ಇದು ಹಾಸನ್ ಮೈನ್ ರೋಡು. ಮೈನ್ ರೋಡಲ್ಲಿ ಇದ್ದೀನಿ. ಇನ್ನೊಂದು 30 ಕಿಲೋಮೀಟ್ರ್ ಐತೆ. ಎಷ್ಟು ಗಂಟೆಗೆ ಹೊರಟಿದ್ದು ಇನ್ನು ನೋಡಿ, 3 4:30ಗೆ ಅಲ್ಲಿರ್ತೀನಿ ಅಂದ್ಕೊಂಡೆ. ಇನ್ನು 20 ನಿಮಿಷ ಹೊಡಿಬೋದು. ರೋಡ್ ಬೇರೆ ಚೆನ್ನಾಗೈತಲ್ಲ, ಹೊಡಿಬೋದು. ಏನು ಬಿಸಿಲೈತೆ ಅಂದರೆ ಯಪ್ಪ, ಗಾಡಿ ಬೇರೆ ಓಡಿಸಿ ರೂಢಿ ಇಲ್ಲ ಅಲ್ಲ ಜಾಸ್ತಿ, ಯಾವಾಗಲೂ ಒಂದ್ಸಲಿ ತೆಗಿಯೋದು ನಾನು. ಈ ಥರ ಎಲ್ಲ ಅವ್ರು ಹೋಗ್ಬೇಕಾದ್ರೆ ಮಾತ್ರ ಮನೆ ಹತ್ರ ಅಲ್ಲಲ್ಲೇ ಜಾಸ್ತಿ ಓಡಿಸಲ್ಲ. ತಗೊಂಡು ಹೆಚ್ಚು ಕಮ್ಮಿ 6 ತಿಂಗಳಾಯಿತು. ಏನೊಂದು 1,300 4,000 ಕಿಲೋಮೀಟ್ರ್ ಓಡೈತೆ ಅಷ್ಟೇ. ತಿಂಡಿ ಎಲ್ಲ ನೋವು ಬಂದ್ಬಿಟ್ಟೈತೆ. ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ. ಫೈನಲಿ ನಮ್ಮ ಗುರಿಗೆ ತಲುಪಿದ್ದೀನಿ. ಇನ್ನು ಮುಂದೆ ನೋಡಿ, ಹಂಗೆ ನೋಡಿ.
ಇಲ್ಲ ಏನು
ಚೈನಲ್ಲ ಇದು, ಯಪ್ಪ
ಇದರಿಂದನೇ ಅದೆಲ್ಲ ಎತ್ತದು.
ಗೇಟ್ ಆಯ್ತದ. ನಮ್ಮ ಸುನೀಲಣ್ಣ.
ಯೂಟ್ಯೂಬರ್ ಕಣವರು, ಯೂಟ್ಯೂಬಲ್ಲಿ ಬರ್ತೀಯ ನೀನು?
ಗುಂಡಮ್ಮ ಮೊಮ್ಮಗ ಅಂದ್ರೆ.
ಬಿಡ್ತಾರ ಇಲ್ಲ ರೀ, ಬಿಡ್ತಾರ ಇಲ್ಲ ಕೆಳಗಡೆ.
ಹಾಂ, ಏ ಬಲ್ರಿ.
ಏ ಇಲ್ಲ ಬರ್ತಾನೆ.
ನಮ್ಮ ನೋಡ್ಕೊಂಡು ಇನ್ನು ಬರ್ತಾರೆ ನೋಡಿ ಹಂಗೆ.
ತಲೆ ಕೆಡ್ಸ್ಕೊಳಂಗಿಲ್ಲ ನಾವು. ನೈಟ್ ಎಲ್ಲ ಇಲ್ಲೇ ಮಾಡ್ಬೋದು.
ಇಲ್ಲೇ ನಿದ್ದೆ ಮಾಡ್ತೀರಾ?
ಅವ್ರು ಮಾಡ್ತಾರೆ.
ಅವ್ರು ಮಲಗ್ತಾರೆ. ಇದೇನಿದು,
ಹ್ಞೂ, ಬಂದಿದ್ದೆ ಫಸ್ಟ್.
ಎಷ್ಟು ಆಳಾಯ್ತೋ ಇಲ್ಲಿ. ಹುಷಾರು,
ದೂರ.
ಫೋನ್ ಹೋದ್ರೆ ಹೋಯ್ತು, ನಾ ಬಿದ್ದುಬಿಟ್ರೆ
ಇಲ್ಲಿ ಒಳಗಡೆ ನೋಡ್ಬೇಕು, ಸರ್ಕಲ್ ಸರ್ಕಲ್ ತರ ಇಲ್ಲಿ ಒಳಗಡೆ ಇಲ್ಲಿ.
ಇದ್ರಲ್ಲ.
ಬನ್ನಿ, ಬರ್ಕೊಂಡು ಹೋಗ್ಬೇಕು. ಬರ್ಕೊಂಡು ಹೋದ್ರೆ ಬಂದೇ ಬರ್ಲಿ ಒಳಗೆ.
ನೋಡಪ್ಪ,
ಕಾಣಿಸ್ತಿರಲ್ಲ.
ಇದೇನು ಪ್ರೆಷರ್ ಇದು ನೋಡಿ, ಅದಾಯ್ತು
ಹಾಂ,
ನೀರು ಇದಾಗದು ಅನ್ಸುತ್ತೆ ಇದು.
ರೋಗ ಆಗದ.
ಏನೋ ಐತೆ ಕಣ್ರಿ ಇದು ನೀರು. ಅವ್ನು ಬಂದಿದ್ರೆ ಅವ್ನು ಹೇಳೋನು, ಅವ್ನಿಗೆ ಯಾರು ತಲೆ ಕೆಡ್ಸ್ಕೊಳ್ಳಿಲ್ಲ, ಅವ್ನು ಸುಮ್ಮನೆ ಹೋದ ಅತ್ತಿಗೆ.
ಹ್ಞೂ, ಎಲ್ಲ ಒಂದು 100 200 ಕೊಟ್ಟು ಹೇಳೋಣ ಅಲ್ಲ.
ಮೇಲಿಂದ ನೀರು ಬರ್ತದ,
ನೀರಾ?
ಏನೋ ಮಾಡಿರ್ತಾರೆ ಇದು.
ಏನು ಪ್ಲ್ಯಾನ್ ಮಾಡ್ಕೊಂಡು?
ವಿಶ್ವೇಶ್ವರ ಟೈಮ್. ಮಾರ್ಕಳ್ನಳ್ಳಿ ಡ್ಯಾಮ್ ಸ್ಟೇಷನ್ ಕೃಷ್ಣ ರಾಜೇಂದ್ರ ಒಡೆಯ ಬಹದ್ದೂರ್ ಮಹಾರಾಜ.
1938ರಲ್ಲಿ
ಹಾಂ ಹಾಂ, 138.
ಮಹಾರಾಜ ಆಫ್ ಮೈಸೂರು.
ನಾವು ಚಿಕ್ಕನಳ್ಳಿ, ಪರವಾಗಿ ಚಿಕ್ಕನಳ್ಳಿ.
ವೇಟ್ ಮಾಡ್ಬೇಕಾ ನಿಮಗೆ?
ಈ ಗಿರಿಯಪ್ಪ ಗೊತ್ತಾ? ಕೆಲಸ ಮಾಡ್ತಿದ್ದಲ್ಲ.
ಕೈಯಿಂದ ಗೊತ್ತಿರೋದೆಲ್ಲ ಇದೆ.
ಎಲ್ಲ ಕೈಯಿಂದ ಹೆಂಗ್ ಗೊತ್ತಿರಬಾರ್ದು.
ನಾವು ಇವರೆಲ್ಲ ಈರುಳ್ಳಿ ಕೆಲೆ ಬಿದ್ದೋಗ್ಬಿಟ್ಟಿದ್ರು ಅವತ್ತು ಹುಡುಗರು. ಜಾರ್ ಜಾರ್ ಬಿಡವಲ್ಲೇ ಬಾಚಿ ಕಟ್ಬಿಟ್ಟೈತೆ ಎಲ್ಲ.
ಇದು ಆಳ ಇರೋದು ಬರೀ ಅಲ್ಲಿ ಓಪನ್ ಮಾಡ್ತಾರೆ ನೋಡಿ, ಓಪನ್ ಮಾಡೋ ಜಾಗದಲ್ಲಿ ಮಾತ್ರ ಆಳ, ಇನ್ನು ಆ ಕಡೆ ಈ ಕಡೆ ಯಾವ ಕಡೆನೂ ಆಳ ಇಲ್ಲ.
ಇದೆಲ್ಲ ನೀರಿನ ಫೋರ್ಸಿಗೆ ರೌಂಡ್ ರೌಂಡ್ ಆಗಿರೋದಲ್ಲ ಅದು.
ನೀರ್ ಬಿಟ್ರೆ ಮಾತ್ರ ರೋಡ್ ಕಾಣಲ್ಲ.
ಈ ಕಡೆ ಎಲ್ಲಿಂದ ಬರುತ್ತೆ ನೀರಿದು?
ಯಾವುದು ಈ ಕಡೆಯಿಂದ ಹೇಮಾವತಿಯಿಂದ ಬರುತ್ತೆ.
ಇಲ್ಲಿ ಈ ಕಡೆಯಿಂದ ಹೇಮಾವತಿ.
ಹೇಮಾವತಿ ಡ್ಯಾಮ್.
ಹೇಮಾವತಿ ಫುಲ್ ಆಗ್ಬಿಟ್ರೆ ಬಿಟ್ಬಿಡ್ತಾರಲ್ಲ. ಜೇನು ನೋಡ್ರಿ ಯಪ್ಪ,
ಏನೈತ್ರಿ?
ಅಲ್ಲಿ ಮೇಲೆ ಒಂದೊಂದು ಗೇಟ್ಗೆ ಒಂದೊಂದು ಜೇನು ಕಟ್ಟೈತೆ. ಹ್ಞೂ ಕಣ್ರಿ, ಒಂದು ಇಲ್ಲಿ ಈ ಗೇಟಲ್ಲೂ ಐತೆ.
ಗೇಟಲ್ಲಿ ಅಷ್ಟೇ ಇಲ್ಲ,
ಒಂದೊಂದು ಹೊಡೆದ್ಬಿಡೋಣ, ಓಡ್ಬಿಡ್ಬೇಕು, ಓಡ್ಬಿಡೋಣ, ನೀರಿಗೆ ಬಿದ್ದುಬಿಡೋಣ.
ಯಾವ ಕಲ್ಲ ಕಟ್ ಓಡ್ಬಿಡ್ಬೇಕು. ನೀರು ಬಿದ್ರೆ ಬರ್ತದೆ ಕಚ್ಚುತ್ತೆ.
ಬರಲ್ಲ ನೀರಲ್ಲಿ ಎಲ್ಲಿ ಕಚ್ಚುತ್ತೆ ಅದು, ನೀರಿಗೆ ಬರಲ್ಲ.
ಹಾ, ನೀರು ಬರಲ್ಲ,
ನೀರಿಂದ ಹೊರಗಡೆ ಬಂದರೆ ಕಾಯ್ಕೊಂಡು ಕೂತಿರ್ತದೆ.
ನೀನು ಅರವಳಿಗೆ ಎಷ್ಟೊತ್ತಿರೋದು?
ಫೈನಲಿ ಎಲ್ಲ ನೋಡ್ಕೊಂಡು ಬಂದು ಮೇಲಿಂದ. ಇದು ಮಾರ್ಕೋಹಳ್ಳಿ ಡ್ಯಾಮ್ ಅಂತ. ಇಲ್ಲೇ ಹಿರಿಯೂರು ಇದೆಯಲ್ಲ, ಹಿರಿಯೂರಿಂದ ಒಂದು 7 ಕಿಲೋಮೀಟ್ರ್ ಮುಂದೆ ಇರೋದು. ಹಿರಿಯೂರು ದೇವಸ್ಥಾನ ಬಂದವರೆಲ್ಲ ಬರ್ಬೋದು ಇಲ್ಲಿ, ಬಟ್ ಬರೀ ನೋಡೋಕೆ ಮಾತ್ರ ಬರಬೇಕು. ಆದರೆ ಆಟ ಆಡೋಕ್ಕೆಲ್ಲ ಆಗಲ್ಲ. ಆಟ ಆಡ್ಬೇಕಾದ್ರೆ ಒಂಚೂರು ಮಳೆ ಗಿಳೆ ಬಿದ್ದಾಗ ಬರಬೇಕು, ಚೆನ್ನಾಗಿರುತ್ತೆ. ಇಲ್ಲೇ ಆಟ ಆಡ್ಬೋದಪ್ಪ, ಜಾಗ ಇದೆ. ಮೇಲ್ಗಡೆ ಏನು ಅಷ್ಟೊಂದು ಇದೇನಿಲ್ಲ, ಬರೀ ಮಾಮೂಲಿ ಡ್ಯಾಮ್ ಹೆಂಗಿರ್ತದೋ ಹಂಗೇನೆ. ಬಟ್ ಮೇಲ್ಗಡೆ ಒಂಚೂರು ಡಿಸೈನಿಂಗ್ ಎಲ್ಲ ಚೆನ್ನಾಗಿದೆಯಪ್ಪ. ಈ ವಿಶ್ವೇಶ್ವರಯ್ಯವರೇ ಕಟ್ಟಿರೋದಂತೆ, 4ನೇ ಮಹಾರಾಜರು ಕಟ್ಸಿರೋದಂತೆ. ನನಗೂ ಗೊತ್ತಿಲ್ಲ, ಯಾರೋ ಹೇಳಿದ್ರು, ಅದನ್ನೇ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ ಡಿಸೈನಿಂಗ್ ಮಾತ್ರ. ಅದು ಹೆಂಗೆ ಕಟ್ಟಿರ್ಬೋದೇನಪ್ಪ ಅದು ನೋಡಿ, ದೂರದಿಂದ ಏನು ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲಿಂದ ಹಿರಿಯೂರು ದೇವಸ್ಥಾನ ಹತ್ರ ಬಂದೆ. ದೇವಸ್ಥಾನ ಹತ್ರ ಕುದುರೆ ಎಲ್ಲ ಆಡ್ತಿದ್ರು. ನಾವೇನು ಹತ್ತಕ್ಕೆ ಹೋಗಿಲ್ಲ. ಕುದುರೆ ನಮ್ಮ ಕುದುರೆಗಳು ಓಡಿಸಿದ್ರೆ ಸಾಕು ನಮಗೆ. ದೇವಸ್ಥಾನ ಮುಂಚೆ ಬಂದಿದ್ದೀನಿ, ಇದೇ ಅಲ್ಲ ಅಂತ ಡೌಟ್ ನನಗೆ. ಮುಂಚೆ ಒಂದ್ಸಲಿ ಬಂದಿದ್ದೆ, ಅಂದರೆ ಅದು ಆ ಕಡೆಯಿಂದ ಬಂದಿರೋದು, ನಾನು ಈ ಸೈಡಿಂದ ಬಂದ್ನಲ್ಲ, ಊರೊಳಗಡೆಯಿಂದ ಬಂದ್ನಲ್ಲ, ನನಗೆ ಗೊತ್ತಾಗಿಲ್ಲ ಅಷ್ಟೇ. ಮುಂದ್ಗಡೆ ಹೋದ್ಮೇಲೆ ಓ ಇದೇ ದೇವಸ್ಥಾನ ಒಂದ್ಸಲಿ ಹೋಗಿದ್ದೀನಿ ಅಂತ ಆವಾಗ ಗೊತ್ತಾಯಿತು.
ಧಾರಾವಾಹಿ ಹಿಡಿಸ್ದಂಗೆ ಇದೆ ಅಲ್ವಾ? ಧಾರಾವಾಹಿ ಬರ್ತಲ್ಲ.
ಯಾರು ಆಡಿಸ್ತಿರೋದೆಲ್ಲ ಕಾಲ್ ಕೆರ್ಕತ್ತಿರೋದು ಅದು.
ಹೌದು, ಕಾಲ್ ಕಿರ್ಕತ್ತಾರ.
ಏನ್ ತಲೆ ಐತ್ ನೋಡಿ, ಹ್ಞೂ ಕೆರ್ಕತ್ತಿರೋದೇ ಅದು ಅಲ್ಲಿ ನೋಡಿ.
ಹ್ಮ್.
<laughs> ಮರಿ ಅನ್ಸುತ್ತಲ್ಲ.
ಮರಿನೇ ಇದು, ಮರಿ ಇರೋದು ಆನೆ.
ಏ ಇಲ್ಲ ಇಲ್ಲ, ಇನ್ನೊಂದಿತ್ತು ವಯಸ್ಸಾಗಿತ್ತು.
ಅದೇ ಕಮ್ಮಿ ಏಜ್. ಅಲ್ಲಿಗೆ ಎಸಿಬೇಕು.
ಇದಕ್ಕಿಂತ
ಅಯ್ಯೋ,
ಮುಂಚೆ ಇನ್ನೊಂದಿತ್ತು, ವಯಸ್ಸಾಗೋಗಿತ್ತು.
ಕಬ್ಬು ಕಂಡ್ರೆ ಕಬ್ಬು ಕಾಲು ಕಡ್ತಾನೆ ಆಗ್ತಿರೋದು ಅದಕ್ಕೆ.
ಅದೇನು ಸುಣ್ಣ ಗೋವಿಂದಲ್ಲ ಏನಾದ್ರು ಒಬ್ರು
ಅಯ್ಯೋ,
ಇನ್ನೊಂಚೂರು ಮುಂದೆ ಎಸ್ತಿದ್ರೆ.
ಬಂದು.
ಇಲ್ಲಿ ತಂಗ ಬರ್ತದ, ಅಲ್ಲೋಗಿ ನಿಂತಿರೋದು ಅದು.
ಅವಾಗ ಓಡಾಡ್ತಿತ್ತು, ಈಗ ಚೇಂಜ್.
ಎಡಿ ಬೈಲಿ
ಓಡಿಸ್ಬಿಟ್ಟಿದ್ದೀರ.
ಗೊತ್ತು.
ಕಾಲು ಕಡ್ತ ಆಗ್ತೈತೆ ಕಣ್ರಿ ಅದಕ್ಕೆ, ಏನೋ ಕೆರ್ಕತೈತೆ ನೋಡಿ ಅಲ್ಲಿ. ಏನು ತಲೆ ನೋಡ್ರಿ ಅದಕ್ಕೆ. ಗಂಗಾ ಬಾ ಬಾ ಬಾ, ಗಂಗಾ ಬಾ, ಬಾರಪ್ಪ ಬಾ ಬಾ ಇಲ್ಲಿ ಬಾ ಬಾ ಮುಂದೆ ಬಾ, ಬಾ. ಗಂಗಾನ ಮಾತಾಡ್ಸ್ಕೊಂಡು ಅಲ್ಲಿಂದ ದೇವಸ್ಥಾನ ಒಳಗಡೆ ಬಂದ್ವಿ. ಒಳಗಡೆ ಕ್ಯಾಮ್ರಾ ಅಲೋ ಮಾಡಲಿಲ್ಲ. ಹೊರ್ಗಡೆ ದೇವ್ರ ದರ್ಶನ ಮಾಡಿಕೊಂಡು ಹೊರ್ಗಡೆ ಬಂದು ಕೂತಿದ್ದೆ. ನೋಡಿ ದೇವರು ತೋರಿಸ್ತಾ ಇದ್ದೀನಿ, ಇಲ್ಲೇ ನೋಡ್ಕೊಳ್ಳಿ. ಎಲ್ಲರೂ ಒಂದ್ಸಲಿ ಕಮೆಂಟ್ ಬಾಕ್ಸಲ್ಲಿ ಉಗೆ ಉಗೆ ಅಂದ್ಬಿಟ್ರಿ.
ಮಾರನೇ ದಿವಸ ಬೆಳಗ್ಗೆ ಭಾನುವಾರ ಹೊರಟಿದ್ದು ಇಲ್ಲಿಂದ. ನೈಟ್ ಇಲ್ಲೇ ಉಳ್ಕೊಂಡಿದ್ದೆ, ನೈಟು ಲೇಟ್ ಆಗೋಯ್ತು. ಸುಮ್ಮನೆ ಇಲ್ಲೇ ಟೈಮ್ ಪಾಸ್ ಮಾಡ್ಕೊಂಡು ಇಲ್ಲೇ ಲೇಟ್ ಆಗಿತ್ತು. ಈಗ ಹೊರಡ್ತಾ ಇದ್ದೀನಿ. ಜಾತ್ರೆ ಲೈಟ್ ಹಾಕ್ತವ್ರೆ ಇವತ್ತಂತೆ, ಮೈನ್ ಜಾತ್ರೆ ಇರೋದು. ನಾನು ಜಾತ್ರೆ ನೋಡ್ಕೊಂಡು ಕುತ್ಕೊಂಡ್ರೆ ನಮ್ ಕೆಲಸ ಹೋಗುತ್ತೆ. ಜಾತ್ರೆ ಏನು ನೋಡಲ್ಲ ಇವತ್ತು. ಹೋಗ್ತಾ ಹೋಗ್ತಾ ಸಿಗ್ತೀನಿ. ಮಂದಿ ಎಲ್ಲ ಬರ್ತಾ ಇದ್ದಾರೆ. ಚಳಿ ಏನ್ ಮಾಡ್ತಾ ಇದ್ದೀನಿ. ಬನ್ನಿ, ಬರ್ತಾ ಬರ್ತಾ ಎಲ್ಲ ಟೀ ಅಂಗಡಿ ಹತ್ರ ನಿಲ್ತೀನಿ, ಆವಾಗ ಸಿಗ್ತೀನಿ. ನೋಡಿ ಇಲ್ಲೇ ಬಂದಿದ್ದು ಇದೇ ಚಿಕ್ಕನಹಳ್ಳಿ. ಚಿಕ್ಕೂರೇ, ದೊಡ್ಡೂರೇನಲ್ಲ, ಆದ್ರೂ ಒಳ್ಳೆ ಚೆನ್ನಾಗಿತ್ತಪ್ಪ. ನಮ್ಮ ಅಣ್ಣಂಗೆ ಯಾರು ಬಿಡ್ತಾ ಇಲ್ಲ, ಅಲ್ಲಿ ಬಂದಿಲ್ಲ ಇನ್ನು. ಬರೋದ್ ಕಾಣೆ ಅಣ್ಣ ನಮ್ಮಣ್ಣ. ಹೆಂಗ ತಪ್ಪಿಸ್ಕೊಂಡ್ ಬಂದ್ಬಿಟ್ಟವ್ರೆ.
ಅಯ್ಯೋ ಉಳ್ಕೊಳಕ್ ತಾನೇ.
ಹೋದಾ?
ಹಾಗೆ ಬರ್ತಾ ಇದೆ ಸನ್ಸೆಟ್ ನೋಡಿ, ಅದು ಎಷ್ಟು ಮೇಲಕ್ಕೆ ಬಂದಿದೆ. 7:15 ಆಗಿದೆ. 7:15 ಆದ್ರೂ ಎಷ್ಟು ಮೇಲಕ್ಕೆ ಬಂದಿದೆ, ಕೆಂಪಗೈತಪ್ಪ, ಒಳ್ಳೆ ಕೆಂಡ ನೋಡ್ದಂಗೆ ಆಗ್ತೈತೆ ನನಗಂತೂ. ಸಖತ್ತಾಗಿ ಕಾಣಿಸ್ತಿದೆ ಸನ್ಸೆಟ್. ಫೈನಲಿ ಬೆಂಗಳೂರಿಗೆ ರೀಚ್ ಆಗಿದ್ದೀವಿ. ಬೆಂಗಳೂರು ಅಂದರೆ ನೆಲಮಂಗ್ಲ ಹತ್ರ ಇದ್ದೀನಿ. ಈ ಕಡೆ ಬೋರ್ಡು ಇನ್ನೊಂದು ಕಿಲೋಮೀಟ್ರ್. ನಮ್ಮ ಅಣ್ಣ ಇನ್ನೂ ಬರಲಿಲ್ಲ, ಇನ್ನೂ ಇಲ್ಲೇ ಟೋಲ್ ಹತ್ರ ಇದ್ದೀನಿ ಅಂದರು. ಕಾಯ್ಕೊಂಡು ನಿಂತಿದ್ದೀನಿ. ಗಜನ ನೋಡ್ತಾ ಇದೇ ನಮ್ಮ ಸೆಕೆಂಡ್ gaja. ತುಂಬ ಇಷ್ಟಪಟ್ಟು ತಗೊಂಡಿದ್ದ ಗಾಡಿ ಇದು. ಹೆಚ್ಚು ಕಮ್ಮಿ ಒಂದು 5 ವರ್ಷದ ಆಸೆ ನಂದು. 5ರಿಂದ 5-6 ವರ್ಷ, 6 ವರ್ಷದಿಂದ ಗಾಡಿ ತಗೋಬೇಕು, ರಾಯಲ್ ಎನ್ಫೀಲ್ಡೇ ತಗೋಬೇಕು. ಅದೇ ಟೈಮಲ್ಲಿ ಇದು ಸ್ವಲ್ಪ ಕಮ್ಮಿ ಪ್ರೈಸ್ಗೆ ಸಿಕ್ತು. ಈಗ ರೀಸೆಂಟಾಗಿ ಲಾಂಚ್ ಆಗಿದ್ದ ಗಾಡಿ ಇದು. ಇನ್ನೊಂದು 5-6 ತಿಂಗಳು ಆಯ್ತೇನಪ್ಪ. ಬಿಟ್ಟಿದ ತಕ್ಷಣವೇ ಎತ್ಕೊಂಡೆ ನಾನು. ಫಸ್ಟು ಬ್ಯಾಚ್ ಗಾಡಿನೇ ಇದು. ತಗೊಂಡೆ, ಓಡ್ಸೋಕೆ ಮಾತ್ರ ಸಖತ್ತಾಗೈತೆ. ಸೀಟು ಪುಳ್ಕು ಪುಳ್ಕು ಅಂತದೆ. ಸೀಟು ಸಾಫ್ಟು, ಬೇರೆ ಗಾಡಿಗೆಲ್ಲ ಹಾರ್ಡ್ ಬರುತ್ತೆ, ಇದಕ್ಕೆ ಸಾಫ್ಟು. ಫ್ಯಾನ್ಸಿ ನಂಬರ್ ಪ್ಲೇಟ್ ಏನಲ್ಲ, ನಾರ್ಮಲ್ಲೇ. ಅದಕ್ಕೆ ಬೇರೆ 11,000 ಕಟ್ಟಬೇಕು ನಾನೇ ತಗೊಂಡಿಲ್ಲ ಅದನ್ನು. ನಮ್ಮಣ್ಣ ನೋಡಿ ಕಾಯ್ಕೊಂಡಿರೋ ಅಂತ ಹೇಳ್ಬಿಟ್ಟು ಹೋಯ್ತವ್ರು ಸೀದಾ. ಬನ್ನಿ, ಬೆಂಗಳೂರಿಗೆ ಹೋಗ್ತಾ ಹೋಗ್ತಾ ಸಿಗ್ತೀನಿ. ಹಿಂಗೆ ಬರ್ತಾ ಇದ್ದೆ, ರೈಟ್ ಸೈಡಲ್ಲಿ ನೋಡಿದ್ರೆ ಇಷ್ಟು ಫೇಮಸ್ ಆಗಿರೋ ಬೆಳ್ಳುಳ್ಳಿ ಲೋಡ್ಗಟ್ಲೆ. ಅಪ್ಪ ನೋಡಿ, ನಮಗೆ ಶಾಕು. 300 ರೂಪಾಯಿ ಕೆಜಿ ಅಂದ್ರೂ ಹೆಚ್ಚು ಕಮ್ಮಿ ಅದೊಂದು 15 ಟನ್ ಇರಲ್ವಾ? 15 ಟನ್ ಅಂದರೆ ಓಹೋ, 4-4.5 ಕೋಟಿ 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 ಪಕ್ಕದಲ್ಲಿ ಹೋಗ್ತಾ ಇದೆ ನೋಡಿ. 15 ಟನ್. ಫೈನಲಿ ಬಂದೆ ಮಾರ್ಕೆಟ್ಗೆ. ನನ್ನ ತಮ್ಮಂಗೆ ಹೇಳಿದ್ದೆ ಮಾರ್ಕೆಟಿಗೆ ಗಾಡಿ ತಗೊಂಬ, ಇದು ತಗೊಂಡೋಗುವಂತೆ ಅಂತ. ಟೂ ವೀಲರ್ ಇತ್ತು, ಟೂ ವೀಲರ್ ಅವನಿಗೆ ಕೊಟ್ಟು ಕಳಿಸಿ. ಅವನು ಇವಾಗ ಬಂದ. ಬಂದು ಎಲ್ಲ ಲೋಡ್ ಆಯಿತು. ಫುಲ್ ಜಾಮು ಯಪ್ಪ. ಇಲ್ಲಿಂದ ಆಚೆ ತೆಗಿಬೇಕು ನಾನು ಇವಾಗ. ಫುಲ್ ಎಷ್ಟು ಜಾಮ್ ಇದೆ, ಇಲ್ಲಿಂದ ಹೊರಗಡೆ ತೆಗಿಬೇಕು. ಇಷ್ಟೇ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡು ಸುಮಾರು ಜಾಗಗಳು ತೋರಿಸಿದ್ದೀನಿ ಸುಮಾರು. ಅಯ್ಯೋ, ಇವತ್ತಂತೂ ಸುಮ್ಮನೆ ಮೋಟೋ ವ್ಲಾಗಿಂಗ್ ಮಾಡೋಣ ಅಂದ್ಕೊಂಡು ಒಂದು ಐಡಿಯಾ ಬಂದಿದೆ. ನೋಡ್ಬೇಕು, ಕೆಲಸ ಇಲ್ಲದೆ ಹೋದಾಗ ಟೂ ವೀಲರ್ ಎತ್ಕೊಂಡು ಹೊಂಟ. ನೋಡಿ, ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು. ಒಳ್ಳೊಳ್ಳೆ ಜಾಗಗಳು ತೋರಿಸಿದ್ದೀನಿ. ಅದೇ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರೋಲ್ಲ ನನಗೆ, ಕಲ್ತಿಲ್ಲ ಜಾಸ್ತಿ ಅಷ್ಟೊಂದು. ಯೂಟ್ಯೂಬ್ ಇನ್ನೂ ಇಳ್ದಿಲ್ಲ, ಇನ್ನೂ ಇಳಿಬೇಕು. Okay, bye.